vokkaliga ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಧರ್ಮ ಅಂದ್ರೆ ಅದು ಹಿಂದೂ, ಜಾತಿ ಅಂದ್ರೆ vokkaliga ಅಂತ ಬರೆಸಬೇಕು ಅನ್ನೋ ಒಂದು ನಿರ್ಣಯಕ್ಕೆ ಬಂದಿದ್ದಾರೆ. ತರಾತುರಿಯಲ್ಲಿ ಸಮೀಕ್ಷೆ ಮಾಡೋದು ಬೇಡ. vokkaliga ಸಭೆ ಆಗುತ್ತೆ, ಸಭೆಯಲ್ಲಿ ಧರ್ಮ ಅಂದ್ರೆ ಹಿಂದೂ, ಜಾತಿ ಅಂದ್ರೆ vokkaliga ಅನ್ನೋ ನಿಟ್ಟಿನಲ್ಲಿ ತೀರ್ಮಾನ ಮಾಡಿದ್ದಾರೆ. ತರಾತುರಿಯಲ್ಲಿ ಸಮೀಕ್ಷೆ ಮಾಡೋದು ಬೇಡ, ನಾವು ಎಲ್ಲಾ ಜಿಲ್ಲೆಗಳಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ. ಆಯೋಗ ಸಾಕಷ್ಟು ತರಾತುರಿಯಲ್ಲಿ ಸಮೀಕ್ಷೆ ನಡೆಸ್ತಾ ಇದೆಯಾ ಹಾಗಾದ್ರೆ ಅನ್ನೋ ಪ್ರಶ್ನೆ. ಆಯೋಗಕ್ಕೆ ಸಾವಿರಾರು ಆಕ್ಷೇಪಗಳು ಸಲ್ಲಿಕೆಯಾಗಿದ್ದಾವೆ. ಆಕ್ಷೇಪಕ್ಕೆ ಉತ್ತರಿಸದೆ ತರಾತುರಿಯಲ್ಲಿ ಸಮೀಕ್ಷೆ ಮಾಡೋದು ಸರಿಯಲ್ಲ. 15 ದಿನದಲ್ಲಿ 7.5 ಕೋಟಿ ಜನರ ಸಮೀಕ್ಷೆ ಮಾಡ್ತೀರಾ? ಆಯೋಗದ ತರಾತುರಿ ನಿರ್ಧಾರದಲ್ಲಿ ಸರ್ಕಾರ ಮಧ್ಯಪ್ರವೇಶಿಸಬೇಕು. vokkaliga ಸಮುದಾಯದ ಸಭೆ ಬಳಿಕ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ ನೋಡಿ. ಶ್ರೀಗಳು ಮಾತ್ರ ಅಲ್ಲ, ಕೇಂದ್ರ ಮಂತ್ರಿ HD Kumaraswamy ಅವರು ಕೂಡ ಮಾತನಾಡಿದ್ದಾರೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನಾವು ಎಲ್ಲ ಜಿಲ್ಲೆಗಳಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ ಅಂತ ಹೇಳ್ತಾರೆ ಶ್ರೀಗಳು. ಆಯೋಗ ಸಾಕಷ್ಟು ತರಾತುರಿಯಲ್ಲಿ ಸಮೀಕ್ಷೆ ನಡೆಸ್ತಾ ಇದೆ. ಆಯೋಗಕ್ಕೆ ಸಾವಿರಾರು ಆಕ್ಷೇಪಗಳು ಸಲ್ಲಿಕೆಯಾಗಿದ್ದಾವೆ. ಯಾಕೆ ಇಷ್ಟೊಂದು ಅರ್ಜೆಂಟ್? 15 ದಿನಗಳಲ್ಲಿ 7.5 ಕೋಟಿ ಜನರನ್ನ ತಲುಪೋದಕ್ಕೆ ಸಾಧ್ಯ ಆಗುತ್ತಾ, ಸಮೀಕ್ಷೆ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ಅಂತ ಹೇಳಿ ಶ್ರೀಗಳು ಪ್ರಶ್ನೆಯನ್ನ ಮಾಡಿದ್ದಾರೆ.
ವಾಸ್ತವ ಸ್ಥಿತಿ ಇದೊಂದು ನಮ್ಮ ಸಮುದಾಯದ ಪ್ರಶ್ನೆ ಅಲ್ಲ, ರಾಜ್ಯದ ಅನೇಕ ಸಮುದಾಯಗಳು ಇವತ್ತು ಮೈಕ್ರೋ ಮೈನಾರಿಟಿ ಅನ್ನೋ ಒಂದು ಸಮುದಾಯಗಳು 50,000, ಲಕ್ಷ, 40,000 ಇರುವಂತ ಜನಸಂಖ್ಯೆಗಳು, ಅವ್ರಿಗೆ ಧ್ವನಿಯೇ ಇಲ್ಲ. ಅವರೆಲ್ಲರೂ ಧ್ವನಿಯಾಗಿ, ಮತ್ತು ನಿನ್ನೆ ನೀವು ನೋಡಿದ್ರಿ, ಈ ರಾಜ್ಯದ ಇನ್ನೊಂದು ಬಹುದೊಡ್ಡ ಸಮುದಾಯವಾಗಿರುವಂತ ವೀರಶೈವ ಲಿಂಗಾಯತ ಸಮುದಾಯ, ಅವರು ಕೂಡ ಇದೇ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಗೆ ಇನ್ನೂ ಹೆಚ್ಚು ಕಾಲಾವಕಾಶ ಬೇಕು, ಆಮೇಲೆ ಇರುವಂತ ಗೊಂದಲಗಳನ್ನ, ಈ ಭಾವನೆಗಳೇನಿದ್ದಾವೆ ನಮ್ಮ ಭಾವನೆಗಳಿಗೆ ಧಕ್ಕೆ ಬರದಾಗಿ ನಮ್ಮೆಲ್ಲರ ಅಭಿಪ್ರಾಯಗಳನ್ನು ಸ್ವೀಕಾರ ಮಾಡಿ ಅದಕ್ಕೆ ಸರಿಯಾದ ಉತ್ತರಗಳನ್ನು ಮತ್ತು ಪರಿಹಾರವನ್ನ ಕಂಡುಕೊಂಡು ಸಮೀಕ್ಷೆಯನ್ನ ಮುಂದೂಡಿ. ಏನು ಇಷ್ಟೊಂದು ಆತುರದಲ್ಲಿ ನಾವ್ಯಾರು ಕೂಡ ಇಲ್ಲ, ಏನೋ ನಮ್ಗೆ ಅನ್ಯಾಯ ಆಗಿಬಿಡ್ತದೆ, ಆಗ ನಡೆದ್ರೆ ಈಗ ನಡೆದ್ರೆ ಅನ್ನುವಂಥ ಭಯ ಅಥವಾ ಆತಂಕದಲ್ಲಿ ನಾವ್ಯಾರು ಇಲ್ಲ. ಆದ್ರೆ ಕಾಲಾವಕಾಶ ಬೇಕು. ನಿಶ್ಚಲಾನಂದ ಸ್ವಾಮೀಜಿಯವರು ಮತ್ತೆ ಮಹಾಸ್ವಾಮಿಗಳವರು ತಮ್ಮ ಆಶೀರ್ವಚನದಲ್ಲಿ ಹೇಳಿದಂತೆ ನಮ್ಮ ಜನಗಳು ಎಲ್ಲೋ ಒಂದ್ ಕಡೆ ಇನ್ನೂ ಮುಗ್ಧರಾಗಿದ್ದಾರೆ, ಇನ್ನೂ ಬಹುಸಂಖ್ಯಾತರು ಇನ್ನೂ ಅನಕ್ಷರಸ್ಥರಿದ್ದಾರೆ. ಅವ್ರಿಗೆಲ್ಲ ನಾವು ಎಜುಕೇಟ್ ಮಾಡಿ ಮೇಲೆ ಅವಲಂಬಿತವಾದ್ರಿಂದ ಈ ಏನು socio economic and education survey ಅದೆಲ್ಲಕ್ಕೂ ಲಿಂಕ್ ಆಗೋದ್ರಿಂದ ಜನ ಆತಂಕದಲ್ಲಿದ್ದಾರೆ. ನಮ್ಮ ಮಾಹಿತಿಗಳನ್ನ ಸರಿಯಾಗಿ ನಾವು ಕೊಡೋಕ್ಕಾಗ್ತದೋ ಇಲ್ವೋ, ನಾವು ತಪ್ಪುಗಳು ಬರ್ಸ್ಬಿಡ್ತೀವೋ ಇಲ್ವೋ, ಇತ್ತೋ ಇಲ್ವೋ ಪ್ರಶ್ನೆ ಪತ್ರಿಕೆಗಳು, ಇದು 60 ಪ್ರಶ್ನೆ ಇದಾವೆ. ವಾಸ್ತವ ಸ್ಥಿತಿ ಇದೊಂದು ನಮ್ಮ ಸಮುದಾಯದ ಪ್ರಶ್ನೆ ಅಲ್ಲ, ರಾಜ್ಯದ ಅನೇಕ ಸಮುದಾಯಗಳು ಇವತ್ತು ಮೈಕ್ರೋ ಮೈನಾರಿಟಿ ಅನ್ನೋ ಒಂದು ಸಮುದಾಯಗಳು 50,000, ಲಕ್ಷ, 40,000 ಇರುವಂತ ಜನಸಂಖ್ಯೆಗಳು, ಅವ್ರಿಗೆ ಧ್ವನಿಯೇ ಇಲ್ಲ. ಅವರೆಲ್ಲರೂ ಧ್ವನಿಯಾಗಿ. ಮತ್ತು ನಿನ್ನೆ ನೀವು ನೋಡಿದ್ರಿ, ಈ ರಾಜ್ಯದ ಇನ್ನೊಂದು ಬಹುದೊಡ್ಡ ಸಮುದಾಯವಾಗಿರುವಂತಹ ವೀರಶೈವ ಲಿಂಗಾಯತ ಸಮುದಾಯ, ಅವರು ಕೂಡ ಇದೇ ಭಾವನೆಯನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಗೆ ಇನ್ನೂ ಹೆಚ್ಚು ಕಾಲಾವಕಾಶ ಬೇಕು, ಆಮೇಲೆ ಇರುವಂತ ಗೊಂದಲಗಳನ್ನ ಈ ಭಾವನೆಗಳೇನಿದ್ದಾವೆ ನಮ್ಮ ಭಾವನೆಗಳಿಗೆ ಧಕ್ಕೆ ಬರದಾಗಿ ನಮ್ಮೆಲ್ಲರ ಅಭಿಪ್ರಾಯಗಳನ್ನು ಸ್ವೀಕಾರ ಮಾಡಿ ಅದಕ್ಕೆ ಸರಿಯಾದ ಉತ್ತರಗಳನ್ನು ಮತ್ತು ಪರಿಹಾರವನ್ನ ಕಂಡುಕೊಂಡು ಸಮೀಕ್ಷೆಯನ್ನ ಮುಂದೂಡಿ. ಏನು ಇಷ್ಟೊಂದು ಆತುರದಲ್ಲಿ ನಾವ್ಯಾರು ಕೂಡ ಇಲ್ಲ, ಏನೋ ನಮ್ಗೆ ಅನ್ಯಾಯ ಆಗಿಬಿಡ್ತದೆ, ಆಗ ನಡೆದ್ರೆ ಈಗ ನಡೆದ್ರೆ ಅನ್ನುವಂಥ ಭಯ ಅಥವಾ ಆತಂಕದಲ್ಲಿ ನಾವ್ಯಾರು ಇಲ್ಲ. ಆದ್ರೆ ಕಾಲಾವಕಾಶ ಬೇಕು. ನಿಶ್ಚಲಾನಂದ ಸ್ವಾಮೀಜಿಯವರು ಮತ್ತೆ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸ್ಪೆಷಲ್ ಕರೆಸ್ಪಾಂಡೆಂಟ್ ವೀರೇಶ್ ದಾನಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೀರೇಶ್ ದಾನಿ, ಒಂದು ಧರ್ಮ ಅಂದ್ರೆ ಹಿಂದೂ, ಜಾತಿ ಅಂದ್ರೆ vokkaliga ಅಂತ ನಿರ್ಣಯವನ್ನ ಕೈಗೊಂಡಂಗೆ ಕಾಣಿಸ್ತಾ ಇದೆ. ಈ ನಿಟ್ಟಿನಲ್ಲಿ ತರಾತುರಿ ಸಮೀಕ್ಷೆ ಇದೆಯಲ್ಲ, ಇದು ಬಹಳಷ್ಟು ಚರ್ಚೆಗೆ ಗ್ರಾಸ ಆಗ್ತಾ ಇರೋದು. ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಖಂಡಿತವಾಗಿಯೂ ರಾಮ್, ರಾಜ್ಯ ಸರ್ಕಾರ ಈಗಾಗಲೇ ಸಮೀಕ್ಷೆಗೆ ಮುಂದಾಗ್ತಾ ಇರುವಂತದ್ದು. ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೂ ಸಹ ರಾಜ್ಯ ಸರ್ಕಾರ 15 ದಿನಗಳ ಕಾಲ ರಾಜ್ಯದಲ್ಲಿ ಶೈಕ್ಷಣಿಕ, ಆರ್ಥಿಕ, ಸಾಮಾಜಿಕ ಸಮೀಕ್ಷೆಗೆ ಮುಂದಾಗ್ತಾ ಇರುವಂತದ್ದು. ಆದ್ರೆ ಈ ಸಮೀಕ್ಷೆಯನ್ನ ತರಾತುರಿಯಲ್ಲಿ ಮಾಡ್ತಾ ಇದ್ದೀರಿ ಅನ್ನೋದೇ ಇದೀಗ ಎಲ್ಲ ಸಮುದಾಯಗಳ ಆಕ್ಷೇಪವಾಗಿರುವಂತದ್ದು. ನಮಗೆ ಸಮೀಕ್ಷೆಯನ್ನ ಮಾಡಲಿಕ್ಕೆ ಯಾವುದೇ ರೀತಿಯಾದಂತಹ ಆಕ್ಷೇಪ ಮತ್ತು ಇಲ್ಲ, ನಾವು ಸಮೀಕ್ಷೆಯನ್ನ ಸ್ವಾಗತ ಮಾಡ್ತೀವಿ. ಆದ್ರೆ ನೀವು ಸಮೀಕ್ಷೆಗೆ ನಿಗದಿ ಮಾಡಿರ್ತಕ್ಕಂಥ ಕಾಲಾವಕಾಶ ತುಂಬಾನೇ ಕಡಿಮೆ ಆಗಿರುವಂತದ್ದು. ಯಾಕಂತಂದ್ರೆ ತೆಲಂಗಾಣದಲ್ಲಿ ಸಮೀಕ್ಷೆಯನ್ನು ಮಾಡುವಂತ ಸಂದರ್ಭದಲ್ಲಿ ಕೇವಲ 3.5-4 ಕೋಟಿ ಜನರನ್ನ ಸಮೀಕ್ಷೆ ಮಾಡೋದಕ್ಕೆ 3.5ರಿಂದ 4 ತಿಂಗಳ ಸಮಯಾವಕಾಶವನ್ನು ಕೊಟ್ಟರು. ಆದ್ರೆ ರಾಜ್ಯದಲ್ಲಿರ್ತಕ್ಕಂಥ 7.5 ಕೋಟಿ ಜನರನ್ನ ಸಮೀಕ್ಷೆ ಮಾಡಲಿಕ್ಕೆ ಬೇಕಾಗಿ ನಿಗದಿ ಮಾಡಿರುವಂತದ್ದು ಕೇವಲ 15 ದಿನಗಳ ಕಾಲಾವಕಾಶ. ಹೀಗಾಗಿ ಈ ಸಮೀಕ್ಷೆಗೆ ಈ ಸಮಯ ಸೂಕ್ತವಾಗಿರುವಂತದ್ದಲ್ಲ. ಯಾಕಂತಂದ್ರೆ ಸಮೀಕ್ಷೆಗೆ ನೀವು 15 ದಿನಗಳ ಕಾಲ ಕಾಲಾವಕಾಶವನ್ನು ಒಂದ್ ಕಡೆ ನಿಗದಿ ಮಾಡಿದ್ದೀರಾ, ಇನ್ನೊಂದ್ ಕಡೆ ಅದೇ ಸಂದರ್ಭದಲ್ಲಿ 9 ದಿನಗಳ ಕಾಲ ನವರಾತ್ರಿ ಉತ್ಸವ ಬರುತ್ತೆ. ಹೀಗಾಗಿ ಈ ನವರಾತ್ರಿ ಉತ್ಸವದಲ್ಲಿ ಬಹುತೇಕರು ಎಲ್ಲರೂ ಸಹ ಹಬ್ಬದ ಸಂಭ್ರಮದಲ್ಲಿರ್ತಾರೆ. ಹೀಗಾಗಿ ಇದು ಸಮೀಕ್ಷೆ ಮಾಡುವಂತಕ್ಕೆ ಸೂಕ್ತ ಸಂದರ್ಭ ಅಲ್ಲ ಅನ್ನೋದು vokkaliga ಸಮುದಾಯದ ಅಭಿಪ್ರಾಯ ಆಗಿರುವಂತದ್ದು. ಅದರ ಜೊತೆಗೆ vokkaliga ಸಮುದಾಯದವರು ಎಲ್ಲರೂ ಸಹ ಏನು ಸಮೀಕ್ಷೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಗಳು ಕರೆಯನ್ನು ಕೊಡೋದ್ರ ಜೊತೆಗೇನೆ ಸಮೀಕ್ಷೆಯ ಕೈಪಿಡಿಯ ಪಟ್ಟಿಯಲ್ಲಿ vokkaliga ಸಮುದಾಯದ ಜೊತೆಗೆ vokkaliga ಕ್ರಿಶ್ಚಿಯನ್ ಅನ್ನೋ ಏನು ಪದವನ್ನು ಸೇರಿಸಿದ್ದಾರೆ, ಇದಕ್ಕೂ ಸಹ ಸಾಕಷ್ಟು ಆಕ್ಷೇಪವನ್ನು ವ್ಯಕ್ತಪಡಿಸಿರುವಂತದ್ದು. ಸಮೀಕ್ಷೆಯನ್ನ ನೀವು ಯಾವುದೇ ಕಾರಣಕ್ಕೂ ಈಗಲೇ ಮಾಡಬೇಡಿ, ಸಮೀಕ್ಷೆಯನ್ನ ಮಾಡಲಿಕ್ಕೆ ನಮ್ಮ ವಿರೋಧ ಇಲ್ಲ, ಸಮೀಕ್ಷೆಯನ್ನ ಮುಂದೂಡಿಕೆ ಮಾಡಿ, ಸಮೀಕ್ಷೆಯನ್ನ ಸುಮಾರು 60 ದಿನಗಳ ಕಾಲ ಮುಂದೂಡಿಕೆಯನ್ನ ಮಾಡಿ, ಅದಾದ ಬಳಿಕ 45 ದಿನಗಳ ಕಾಲ ಸುದೀರ್ಘವಾಗಿ ಮನೆ ಮನೆಗೂ ಹೋಗಿ ಸಮೀಕ್ಷೆಯನ್ನ ಮಾಡಿ ಅಂತ ಹೇಳಿ ಇಡೀ vokkaliga ಸಮುದಾಯದ ನಾಯಕರು ಎಲ್ಲರೂ ಸಹ ನಿರ್ಣಯವನ್ನ ಕೈಗೊಂಡಿದ್ದಾರೆ. ಆ ನಿರ್ಣಯದ ಪ್ರಕಾರವೇ ಇದೀಗ ಆ ಒತ್ತಡವನ್ನು ಸಹ ಇದೀಗ DCM DK Shivakumar ಅವರ ಮೇಲೆ ಹಾಕಿರುವಂತದ್ದು. DCM DK Shivakumar ಅವರು ಸಭೆಯಲ್ಲಿ ಹೇಳಿರುವಂತದ್ದು ಏನಂತಂದ್ರೆ, ಸಮೀಕ್ಷೆಯನ್ನ ಮುಂದೂಡ್ಲಿಕ್ಕೆ ಏನೆಲ್ಲ ಮಾಡಬೇಕು ಆ ಎಲ್ಲ ಪ್ರಯತ್ನಗಳನ್ನು ಸಹ ನಾನು ಮಾಡ್ತೀನಿ ಅಂತ ಹೇಳಿ ಒಂದ್ ಕಡೆ DCM DK Shivakumar ಅವರು ಹೇಳ್ತಾ ಇದ್ದಾರೆ. ಆದ್ರೆ ಸಿಎಂ ಸಿದ್ದರಾಮಯ್ಯನವರು ನಿನ್ನೆನಷ್ಟೇನೆ ಸ್ಪಷ್ಟಪಡಿಸಿರುವಂತದ್ದು, ಸಮೀಕ್ಷೆಯನ್ನ ಯಾವುದೇ ಕಾರಣಕ್ಕೂ ನಾವು ಮುಂದೂಡ್ಲಿಕ್ಕೆ ಆಗಲ್ಲ, ನಿಗದಿತ ದಿನಾಂಕದಂತೆಯೇ ಸಮೀಕ್ಷೆಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಸಮೀಕ್ಷೆಗೆ ನಿಗದಿ ಮಾಡಿರ್ತಕ್ಕಂಥ ಸಮಯಾವಕಾಶ ಏನಿದೆ ಈ ಸಮಯ ಸೂಕ್ತ ಅಲ್ಲ ಅನ್ನೋದೇ ಇದೀಗ ಎಲ್ಲ ಸಮುದಾಯಗಳ ಆಕ್ಷೇಪ ಆಗಿರುವಂತದ್ದು. ರಾಮ್.
ಎಸ್ಸಿನ ವೀರೇಶ್ ಠಾಣಿ, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೌದು, DCMಗೂ ಕೂಡ ಇದು ದೊಡ್ಡ ಸವಾಲು. ಸಿಎಂ ಹೇಳ್ಬಿಟ್ಟಿದ್ದಾರೆ ನಾವು ಮುಂದೂಡೋದಕ್ಕಾಗಲ್ಲ ಅಂತ ಹೇಳಿ. ಆ ನಿಟ್ಟಿನಲ್ಲಿ ಮತ್ತೊಂದು ಏನು ಪೈಪೋಟಿ ಶುರುವಾದ್ರೂ ಕೂಡ ಅಚ್ಚರಿ ಇಲ್ಲ. ಇದ್ರ ಜೊತೆಗೆ ಕೇಂದ್ರ ಮಂತ್ರಿಗಳು ಕುಮಾರಸ್ವಾಮಿ ಅವರು ಏನೋ ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ?
ರಾಮ, ಇವತ್ತಿನ ಸಭೆಯಲ್ಲಿ ಪಕ್ಷಾತೀತವಾಗಿ ಎಲ್ಲ ಪಕ್ಷಗಳ ನಾಯಕರುಗಳು ಸಹ vokkaliga ಸಮುದಾಯದ ನಾಯಕರ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಈ ವೇಳೆ ಕೇಂದ್ರ ಸಚಿವ HD Kumaraswamy ಅವರು ಸಹ ರಾಜ್ಯ ಸರ್ಕಾರದ ಈ ಸಮೀಕ್ಷೆಗೆ ಸಾಕಷ್ಟು ಆಕ್ಷೇಪ ಮತ್ತು ಅಸಮಾಧಾನ, ಆಕ್ರೋಶವನ್ನು ವ್ಯಕ್ತಪಡಿಸಿರುವಂತದ್ದು. ಕೇಂದ್ರ ಸರ್ಕಾರ ಒಂದ್ ಕಡೆ ಈಗಾಗಲೇ ಸಮೀಕ್ಷೆ ಜಾತಿ ಗಣತಿಯನ್ನ ಮಾಡಲಿಕ್ಕೆ ಮುಂದಾಗ್ತಾ ಇದೆ, ಅಂತದ್ರಲ್ಲಿ ನಿಮಗೆ ಈ ಸಮೀಕ್ಷೆಯನ್ನ ಮಾಡುವಂತದ್ದು ಅವಶ್ಯಕತೆ ಏನಿತ್ತು, ಇದು ಸಮುದಾಯಗಳ ಮಧ್ಯೆ ಬೆಂಕಿ ಹಚ್ಚುವ ಕೆಲಸ ಅಂತೇಳಿ ಕುಮಾರಸ್ವಾಮಿ ಅವರು ಒಂದ್ ಕಡೆ ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಇನ್ನೊಂದ್ ಕಡೆ ವಿಪಕ್ಷ ನಾಯಕ ಆರ್ ಅಶೋಕ್ ಆಗಿರ್ಬೋದು, ಸಿಟಿ ರವಿ ಆಗಿರ್ಬೋದು, ಅರಗ ಜ್ಞಾನೇಂದ್ರ ಆಗಿರ್ಬೋದು, ಎಲ್ಲರೂ ಸಹ ಈ ಸಮೀಕ್ಷೆಯನ್ನ ಮಾಡಲಿಕ್ಕೆ ವಿರೋಧವನ್ನ ಮಾಡ್ತಾ ಇರುವಂತದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇರುವಂತದ್ದು. Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ.